Hi friends, welcome to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಮೊನ್ನೆ ಧರ್ಮಸ್ಥಳಕ್ಕೆ ಹೋಗಿದ್ವಿ, ಅಲ್ಲಿ ವಿಡಿಯೋ ಮಾಡೋಕ್ಕಾಗಲೇ ಇಲ್ಲ, ನನ್ನ ಮಗ ಬಿಡಲೇ ಇಲ್ಲ. ಹಾಗಾಗಿ ಆ ವಿಡಿಯೋ ಬಂದುಬಿಟ್ಟು ಕವಿತಾ ರಂಗಸ್ವಾಮಿ ಕನ್ನಡ vlogs ಆ ಚಾನಲ್ನಲ್ಲಿದೆ, ಇರುತ್ತೆ, ಹೋಗಿ ನೋಡಿ. ನನಗೆ ಅದರ ಲಿಂಕೆಲ್ಲ ಕಳ್ಸೋದಕ್ಕೆ ಬರೋದಿಲ್ಲ. ಇನ್ನು ನೆನ್ನೆ ಬಂದ್ವಿ, ನೆನ್ನೆ ಬಂದಾಗ ಆರು ಗಂಟೆ ಆಗಿತ್ತು. ನನ್ನ ಅಳಿಯಂಗೆ ತುಲಾಭಾರ ಕೊಟ್ಟಿದ್ವಿ, ನನ್ನ ಮಗನಿಗೆ ಮತ್ತು ನಮ್ಮ ಮನೆಯವರಿಗೆ ಬೋಡ ಮಾಡಿಸಿದ್ವಿ. ತುಲಾಭಾರ ವಿಡಿಯೋ ಎಲ್ಲನೂ ಕವಿತಾ ರಂಗಸ್ವಾಮಿ ಕನ್ನಡ vlogs ಅದರಲ್ಲಿರುತ್ತೆ, ಹೋಗಿ ಚೆಕ್ ಮಾಡಿ ನೋಡಿ. ನಮ್ಮ ಮನೆ ಮಕ್ಕಳು ಆಟ ಆಡ್ತಿದ್ದಾರೆ.
ಮನೆ ಒಳಗೆ ನಾವು ಹಾಕ್ಲಿನ ಅಲ್ಲ ವಾಸು
ನಮ್ಮ ಅಕ್ಕ ಮಲ್ಕೊಂಡಿದ್ರು, ಸ್ವಲ್ಪ ನಾಚಿಕೆ. ನಮ್ಮಮ್ಮ ಬೆಳಗ್ಗೆನೇ ಎದ್ದು ಉದ್ಕ ಮತ್ತು ಮುದ್ದೆ ಎಲ್ಲ ಮಾಡಿದ್ದಾರೆ. ನೋಡಿ, ನಮ್ಮ ಮನೆ ಮಕ್ಕಳು ಹೇಗೆ ಆಟ ಆಡ್ತಿದ್ದಾರೆ. ಇಬ್ಬರಿದ್ರೆ ತುಂಬ ಗಲಾಟೆ. ಅಕ್ಕ ಅವ್ರು ನಿನ್ನೆ ಹೋಗ್ಲಿಲ್ಲ, ನಮ್ಮ ಅಣ್ಣ ಒಬ್ಬರೇ ಹೋದರು. ಹಾಗಾಗಿ ನಮ್ಮ ಅಕ್ಕ ಮತ್ತು ನಮ್ಮ ಅಳಿಯ ಉಳ್ಕೊಂಡಿದ್ದಾರೆ. ಇವತ್ತು ನಾವು ಹೋಗಿ ಬಿಟ್ಟು ಬರಬೇಕು. ಅಕ್ಕರಿಗೆ ಅಂತ ಗಿಣ್ಣ ಮಾಡಿದ್ದೆ,
ತುಂಬ ಚೆನ್ನಾಗಿ ಬಂದಿತ್ತು ಗಿಣ್ಣ. ನಿಮಗೆ ಯಾರ್ಯಾರಿಗೆ ಗಿಣ್ಣ ಇಷ್ಟ ಅಂತ ಕಮೆಂಟ್ ಮಾಡಿ ತಿಳಿಸಿ.
ಆಮ
ಹೊಸ್ದಾಗಿ ನೋಡ್ತಾ
ಚಟ್ನಿ ಪುಡಿದಲ್ಲಿ ಎಲ್ಲಿಟ್ಟಿ?
ನೋಡಿ, ಗಿಣ್ಣ ಎಷ್ಟು ಚೆನ್ನಾಗಾಗಿದೆ, ತುಂಬ ಚೆನ್ನಾಗಿ ಬಂದಿದೆ ಗಿಣ್ಣ. ಸುಡ್ತಾ ಇದೆ ಇವಾಗ ಆಗಿರೋದು ಗಿಣ್ಣ ಇದು.
ಅಲ್ಲ, ಕೀಲ್ಸ ಇಲ್ಲ, ಇದು ಚಟ್ನಿ ಪುಡಿ ಇಟ್ಟಿದ್ದೆ ಇಟ್ಟು ಅಲ್ಲಿ ಮರ್ಪಿದೆಯಲ್ಲ, ಒಂದಲ್ಲೇ ಇಟ್ರು.
ಬಿರಿಯಾನಿ ಮಾಡಿದೆ, ಚಿಕನ್ ಸಾಂಬಾರು ಮಾಡಿದೆ, ಅಮ್ಮ ಮಾಡಿರೋದು ತುಂಬ ಚೆನ್ನಾಗಿರುತ್ತೆ. ಕೀಲ್ಸ ಮಾಡಿದ್ದೆ ಅಮ್ಮ, ತೋರಿಸ್ತೀನಿ ರೀ. ನಮ್ಮಮ್ಮ ಇವರು. ಕಾವ್ಯ ಸ್ವಲ್ಪ ಬ್ಯುಸಿ ಇದ್ದಾರೆ, ಹಂಗಾಗಿ ನಾನು ವಿಡಿಯೋ ಮಾಡ್ತಾಯಿದ್ದೀನಿ. ಕಾವ್ಯಂಗೆ ಎಲ್ಲ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹೊಸ್ದಾಗಿ ನೋಡೋರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ವಿಡಿಯೋ ಕಂಟಿನ್ಯೂ ಆಗುತ್ತೆ.
ನೋಡಿ, ನಮ್ಮ ಅಕ್ಕ ರೆಡಿ ಆಗಿದ್ದಾರೆ, ಈಗ ಅಮ್ಮ ರೆಡಿ ಆಗ್ತಿದ್ದಾರೆ, ನಾನು ರೆಡಿ ಆಗಿದ್ದೀನಿ. ಈಗ ಊಟ ಮಾಡಿ ಹೊರಡಬೇಕು. ನಮ್ಮ ಮನೆಯವ್ರದ್ದು ಊಟ ಆಯ್ತು ಈಗ.
ನಮ್ಮನ್ ದುಡ್ಡು ಕೇಳೋರು.
ಹ್ಞೂ ನಮ್ಮ ಅಕ್ಕ.
ಇದ್ರ ಜೊತೆಗೆ ತಿಂತೀವಿ ನಾವು.
ನಾವು ಅದನ್ನ ತಿನ್ನಂಗಿಲ್ಲಲ್ಲ, ಹಂಗಾಗಿ ತಡ್ಕೊಳಕ್ ತಿಂತದೆ.
ನಾವಿವತ್ತು ಸೋಮವಾರ ನಾನ್ ವೆಜ್ ತಿನ್ನಲ್ಲ, ಸೋಮವಾರ ಶನಿವಾರ ನಾನ್ ವೆಜ್ ತಿನ್ನಲ್ಲ. ಹಾಗಾಗಿ ಗಿಣ್ಣ ಪಾಯಸ,
ಇದ್ರ ಜೊತೆಗೆ ಹಾಕಿ ನೋಡೋಣ. ಹ್ಞೂ, ಮೊದಲೇ ಚಳಿ ಎಡೆಗೊಂಡ
ಹ್ಞೂ
ಹೇಳ್ಕೊತಾನಕ್ಕೆ.
ಬಸಾರು, ಅನ್ನ,
ಇರ್ಲಿಕ್ಕ.
ಹ್ಞೂ,
ಕಾಳು.
ಅದ ನೀನೈತಲ್ಲ ಊಟ ಮಾಡ. ತೋರಿಸಿದ್ನಿ ಅಲ್ಲೈತಿ, ಹಂಗೆ ಹೋಗು ಬಂದು ತಾಂತೀನಿ.
ನೋಡಿ ಕಾವ್ಯ ನಾನು ಬಿಟ್ಟು ಬರೋಕ್ಕಿಂತ ರೆಡಿ ಆಗ್ತಿದ್ದಾರೆ ನಮ್ಮಮ್ಮ. ಕಾವ್ಯ ಏನೋ ತಮಾಷೆ ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಅತ್ತೆ ಸೊಸೆ. ಇವಾಗ ಹೊರಟ್ವಿ ನಾವು ದುರ್ಗಕ್ಕೆ.
ನೋಡಿ ನನ್ನ ಅಳಿಯ ಆಶೀರ್ವಾದ ಅಂತಿದ್ದಾನೆ.
ನಡಿಯಪ್ಪ ನೀನು ಚೆನ್ನಾಗಿ ಓದಿ ಚೆನ್ನಾಗಿ ಶಾಂತಿ ಸಮಾಧಾನದಿಂದ ಇರು. ನಡಿ ಸಾಕು ಆತದ.
ಪಾಸ್ ಮಾಡಿ ಸೌಂಡ್ ಬರ್ತೈತೆ.
ಸುಮಂಗಲಿ ಭವ, ಆಶೀರ್ವಂತಿಯಾಗಿ ಮನೆ ಆಸ್ತಿ ಎಲ್ಲ ತಗೊಂಡು ದೊಡ್ಡ ಬಾಳವ.
ನೋಡು ದೇವರು ಇದು.
ಹಾಂ,
ನೋಡಿ ಇವನು ಹೆಂಗಿದಾನೆ, ಹಂಗೆ ರೆಡಿ ಆಗಿದ್ದಾನೆ.
ಹಂಗೆ ಇರೋದಿ ಮತ್ತೆ ಅವನು ಹಂಗೆ ಇರೋದೇ ಅವನು.
ಎದ್ದ
ಎದ್ದಳ ಎದ್ದಳ ಸಾಕು. ನಿಮ್ಮ ನಿಮ್ಮ ಅಪ್ಪಂದ
ಖಾಲಿ ಬೀಳ ಅಂತ ಹೋದೆ ಅಪ್ಪಾಜಿ ಜನ ಅಂದ್ರೆ ಜನ ಅದಾರೆ.
ಹ್ಞೂ ಹೇಳೋದನ್ ಬರೋ ಹೇಳ್ದೆ.
ಹೇಳ್ತೇನೆ.
ಏನು ಭಯಪ್ಪ ನಡಿ ಅಮ್ಮ ಕೊಡ್ತೀನಿ ಬ್ಯಾಗ.
ಎಲ್ಲ ಲಗೇಜ್ ಬ್ಯಾಗ್ ಕಾರಲ್ಲಿ ಇಡ್ತಿದ್ದಾರೆ.
ಏನಪ್ಪ
ಎಲ್ಲ ಪ್ಯಾಕ್ ಆಗೈತೆ, ಎಲ್ಲ ತುಂಬ್ಕೊಂತಿದ್ದಾರೆ.
ಬ್ಯಾಗ ಮುಂದೆ ಇಟ್ಕೊಂಡು
ಅವಕ್ಕ ಹಾಲ ಅಕ್ಕ ಕೊಡೋದು
ಪಾಪಣ್ಣ ಇದ್ದಾನೆ ಈ ಕಡೆ.
ಅಕ್ಕ ಕೊಡೋದು
ಈಗ ಹೊಳಲ್ಕೆರೆಗೆ ಬಂದ್ವಿ. ನಮ್ಮ ಮನೆಯವರು ಬೇಕ್ರಿಯಲ್ಲಿ ಬ್ರೆಡ್ ತರಕ್ಕೆ ಹೋಗ್ತಿದ್ದಾರೆ. ಅಡ್ಡಾಗಿದೆ ಇದು ಗಾಡಿ.
ಶ್ರೀನಿವಾಸ ಬೇಕ್ರಿ ತುಂಬ ಚೆನ್ನಾಗಿರುತ್ತೆ ಬಟ್
ಶ್ರೀನಿವಾಸ್ ಬೇಕ್ರಿಲಿ ತುಂಬ ಚೆನ್ನಾಗಿರುತ್ತೆ ಬ್ರೆಡ್ಡು, ಅದೆಲ್ಲ
ಒಂದ್ ಜೊತೆ ಚಪ್ಪಲಿ
ಟಾಟಾ ಏಸಿ ಅಡ್ಡ ನಿಂತಿದೆ.
ಫ್ರೆಶ್ ಆಗಿ ಮಾಡಿಕೊಡ್ತಾರೆ. ಈ ಟಾಟಾ ಏಸಿ ತುಂಬ ಅಡ್ಡಾಗಿದೆ, ತೋರ್ಸಕ್ಕೆ ಸರಿ ಆಗ್ತಿಲ್ಲ ನಿಮಗೆ.
ನಾನು ಒಂದ್ ಜೊತೆ ಚಪ್ಪಲಿ
ಒಂದು ಸೀರೆ ಇರೋ
ಹೊಳಲ್ಕೆರೆಯಲ್ಲೇ ತುಂಬ ಫೇಮಸ್ ಬೇಕ್ರಿ ಇದು. ಫ್ರೆಶ್ ಆಗಿ ಸಿಗುತ್ತೆ ಬ್ರೆಡ್ ಎಲ್ಲ. ಈಗ ಟಾಟಾ ಏಸಿ ಹೋಗಿದ್ದು ಈಗ ತೋರಿಸ್ತಿದ್ದೀನಿ ನೋಡಿ, ಚೆನ್ನಾಗಿ ಕಾಣುತ್ತೆ.
ಯಾರಾದ್ರೂ ಬಂದರೆ ಈ ಬೇಕ್ರಿ ಸ್ವೀಟ್ಸ್ ಎಲ್ಲ ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ.
ನೋಡಿ ನನ್ನ ಮಗನ ತರ್ಲೇನು.
ಚೆನ್ನಾಗಿ ಲೈಟ್ ಲೈಟ್ ಇಲ್ಲಲ್ಲ ಅಲ್ಲಿ.
ನೋಡಿ ನಮ್ಮ ಮನೆಯವ್ರು ತಾಂಬಂದ್ರು ಬ್ರೆಡ್ಡು.
ಆ ಕಡೆ ಅಂಗಡಿ ಅದ್ರ ರೀತಿ ಕದಾಗಿರಕ್ಕೆ ಹಾಲಂತೂ ಹಂಗ ಹೋಗ್ಲಿಲ್ಲ.
ಜುಲಾಬಿ ತಂದ್ರು ಈಗ ನಮ್ಮ ಮನೆಯವರು.
ಅಲ್ಲ ಅಪ್ಪಾಜಿ ಅಪ್ಪಾಜಿ ಹೋಯ್ತಾ?
ಸಮೋಸ ತಂದ್ಯಾ?
ಅಪ್ಪ ಏನಂತ
ಸಿ ಎನ್ ಜಿ ಹಾಕ್ಸ್ಕೊಳೋದಕ್ಕೆ ಈಗ ಬಂದ್ವಿ.
ಸಣ್ಣ
ಸಿ ಎನ್ ಜಿ ಹಾಕ್ಸ್ಕೊಳೋದಕ್ಕೆ ಯಾವಾಗಲೂ ಇಳಿಬೇಕಿದ್ರಲ್ಲಿ.
ನಾಚಿಕೆ ನಮ್ಮ ಅಕ್ಕಗೆ. ಈಗ ಮಾಡು.
ಜಿಲೇಬಿ ತಿಂತಾನ ನೋಡಿ.
ತಿಂತೀಯ ಜುಲಾಬಿ?
ಇಲ್ಲಮ್ಮ.
ಜುಲಾಬಿಗೆ ನನ್ನ ಮಗ ಜುಲಾಮ ಅಂತಾನೆ. ಈಗ ಮನೆಗೆ ಬಂದ್ವಿ. ಇದೇ ಕ್ವಾರ್ಟರ್ಸ್ ನಮ್ಮ ಅಕ್ಕರ್ದು. ಇದು ಆಫೀಸ್, ಆಫೀಸ್ ಆಪೋಸಿಟ್ ಕ್ವಾರ್ಟರ್ಸ್ ಇರೋದು.
ಹ್ಞೂ ಕೊಂಡೋಣ. ಅಲ್ಲಿ ಇವುದು
ಲಗೇಜ್ ಎಲ್ಲ ಇಳಿಸ್ತಿದ್ದಾರೆ ನೋಡ್ರಿ ನಮ್ಮ ಮನೆಯವ್ರು. ಈಗ ಬಂದ್ವಿ. ಥರ್ಡ್ ಫ್ಲೋರಲ್ಲಿದೆ ಮನೆ. ತುಂಬ ಸುಸ್ತಾಗ್ಬಿಡ್ತು ಹತ್ತು ಬರೋದಕ್ಕೆ, ಕತ್ಲಾಗಿದೆ.
ಪಾಪಣ್ಣ ಎಂತ ದೊಡ್ಡ ಒಂದು ಗೊತ್ತಾ?
ಈಗ ಒಳಗೆ ಬಂದ್ವಿ. ಮದಕರಿ ಫೋಟೋ ಹಾಕಿದಾರೆ ನೋಡಿ.
ಹೋಗ್ಬೇಕಾ?
ನೋಡಿ, ನಮ್ಮ ಅಕ್ಕ ಇಲ್ಲ ಅಂದರೂ ಅಡುಗೆ ಮನೇನ ಎಷ್ಟು ನೀಟಾಗಿ ಇಟ್ಕೊಂಡಿದ್ದಾರೆ ನಮ್ಮ ಅಣ್ಣ. ಸ್ವಲ್ಪನೂ ಏನೂ ಹರಡಿಲ್ಲ, ಅಷ್ಟು ನೀಟಾಗಿ ಇಟ್ಕೊಂಡಿದ್ದಾರೆ. ನಾವು ಅಕ್ಕನ್ನ ಬಿಟ್ಟು ಹೊರಡ್ತಾ ಇದ್ದೀವಿ ಊರಿಗೆ. ನನ್ನ ಮಗ ತುಂಬ ಅಳ್ತಿದ್ದಾನೆ, ಬೇಡ ಹೋಗೋದು, ಇಲ್ಲೇ ಇರೋಣ ಮಾಮನ ಜೊತೆ ಅಂತ ತುಂಬ ಅಳ್ತಿದ್ದಾನೆ. ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿ ನೋಡಿ. ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಹೊಸ್ದಾಗಿ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇನ್ನೊಂದು ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್.